ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, gruhalaxmiyojane ಹಣ ಬಂದಿಲ್ಲ ಅನ್ನೋದು ಒಂದು ಕಡೆ ಆದ್ರೆ, ಹಾಗೇನೆ ರೇಷನ್ ಕಾರ್ಡ್ ಯಾರ್ಯಾರ ಹತ್ರ ಇದೆ ಅವರಿಗೆಲ್ಲರಿಗೂ ಕೂಡ ರಾಜ್ಯ ಸರ್ಕಾರದಿಂದ ಎರಡು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೇನೆ ಅಕ್ಟೋಬರ್ ಒಂದನೇ ತಾರೀಕಿಂದ ನಿಮ್ಗೆ ಅಕ್ಕಿಯ ಜೊತೆಗೆ ಈ ನಾಲ್ಕು ವಸ್ತುಗಳ ಒಂದು ಕಿಟ್ ಅನ್ನ ಕೊಡ್ತಾರೆ ಸ್ನೇಹಿತರೆ. ತುಂಬಾ ಜನ ಕೇಳ್ತಾ ಇದ್ರಿ, ನಲವತ್ತಾರು ವಸ್ತುಗಳನ್ನ ಕೊಡ್ತಾರಂತೆ, ಹೌದಾ ಅಂತ ಹೇಳಿ. ಸೊ ಯಾವ ಯಾವ ವಸ್ತುಗಳನ್ನ ನಿಮ್ಗೆ ಕೊಡ್ತಾರೆ, ಹಾಗೆ ಎಷ್ಟು ಪ್ರಮಾಣದಲ್ಲಿ ಕೊಡ್ತಾರೆ, ಹಾಗೆ ರೇಷನ್ ಕಾರ್ಡ್ ಇದ್ದವರಿಗೆ ಏನದು ಭರ್ಜರಿ ಗುಡ್ ನ್ಯೂಸ್ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಹಾಗೆ ತುಂಬಾ ದಿನದಿಂದ ನೀವೆಲ್ಲರೂ ಕೂಡ ಕಾಯ್ತಾ ಇದ್ದಂತಹ ಸೊ gruhalaxmiyojane ಹಣ ಆರು ಸಾವಿರ ಅಂದ್ರೆ ಮೂರು ಕಂತಿನ ಹಣ ಯಾವಾಗ ನಿಮ್ಮ ಖಾತೆಗಳಿಗೆ ಬರುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಮೊದಲನೇ ಸರಿ ನನ್ನ ಚಾನಲ್ನ ನೀವೇನಾದ್ರು ನೋಡ್ತಾ ಇದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಸಪೋರ್ಟ್ ಮಾಡಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಚಾನಲ್ಗಳನ್ನ ನೋಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ, ಹಾಗೆ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ gruhalaxmiyojane ಬಗ್ಗೆನೇ ಹೇಳ್ಬಿಡ್ತೀನಿ. gruhalaxmiyojane ಹಣಕ್ಕೆ ತುಂಬಾ ಜನ ಕಾಯ್ತಾ ಇದ್ದೀರಾ ಅಂತಾನೆ ಹೇಳ್ಬೋದು. ಸೊ ದಿನದಿಂದ ದಿನಕ್ಕೆ ಡೇಟ್ಗಳಂತೂ ಚೇಂಜ್ ಆಗ್ತಾನೆ ಇದೆ ಸರ್ಕಾರದಿಂದ. ಸೊ gruhalaxmiyojane ಅಂತೂ ಈ ತಿಂಗಳು ಸೆಪ್ಟೆಂಬರ್ ಇವತ್ತು ನಿಮ್ಗೆಲ್ಲರಿಗೂ ಕೂಡ ಇದೆ, ಗೊತ್ತಿದೆ, ಇಪ್ಪತ್ತೇಳನೇ ತಾರೀಕು. ಈ ತಿಂಗಳು ಇನ್ನೇನು ಕೊನೆ ದಿನ ಮುಗಿತಾನೆ ಬಂತು ಅಂತಾನೆ ಹೇಳ್ಬೋದು. ಖಂಡಿತ ಈ ತಿಂಗಳಲ್ಲಿ ನಿಮ್ಗೆ gruhalaxmiyojane ಹಣ ಖಂಡಿತ ಯಾರಿಗೂ ಕೂಡ ಜಮಾ ಆಗೋದಿಲ್ಲ. ಸೊ ಮೇ ಬಿ ಅಕ್ಟೋಬರ್ ಮೊದಲನೇ ವಾರದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ಕಂತಿನ ಹಣ ಒಟ್ಟಿಗೆ ಆರು ಸಾವಿರವನ್ನ ಬಿಡುಗಡೆ ಮಾಡ್ತಾರೆ. ಇದನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿರುವಂತದ್ದು. ಎಷ್ಟು ಕಂತಿನ ಹಣ ಪೆಂಡಿಂಗ್ ಇದೆಯೋ ಅಷ್ಟು ಕಂತಿನ ಹಣವನ್ನ ನಾವು ಹಾಕ್ತೀವಿ. ಎರಡು ಕಂತಿನ ಹಣ ಪೆಂಡಿಂಗ್ ಇದ್ರೆ ನಾಲ್ಕು ಸಾವಿರ, ಮೂರು ಕಂತಿನ ಹಣ ಪೆಂಡಿಂಗ್ ಇದ್ರೆ ಆರು ಸಾವಿರ, ಒಂದು ಕಂತಿನ ಹಣ ಪೆಂಡಿಂಗ್ ಇದ್ರೆ ಎರಡು ಸಾವಿರ ರೀತಿ ನಿಮ್ಗೆ gruhalaxmiyojane ಹಣ ಸಿಗತ್ತೆ ಅನ್ನೋದು ಒಂದು ಕ್ಲಾರಿಟಿಯಲ್ಲಿ ಇರ್ಲಿ. ಹಾಗೆ ಇದು ಅಕ್ಟೋಬರ್ ಮೊದಲನೇ ವಾರದಲ್ಲಿ ನಿಮ್ಗೆ ಬಿಡುಗಡೆ ಆಗತ್ತೆ ಸ್ನೇಹಿತರೆ. ಯಾರೆಲ್ಲ ಕಾಯ್ತಾ ಇದ್ರಿ ಗೃಹಲಕ್ಷ್ಮಿ ಯೋಜನೆಗೆ, ಇದು ನಿಮ್ಗೆ ಕ್ಲಾರಿಟಿಯಲ್ಲಿ ಸಿಕ್ಕಿರುವಂತ ವಿಚಾರ. ಹಾಗೆ ಅಕ್ಟೋಬರ್ ಒಂದನೇ ತಾರೀಕಿಂದ ಅಕ್ಕಿಯ ಜೊತೆಗೆ ನಿಮ್ಗೆ ಸೊ ಎಲ್ಲಾ ಮಹಿಳೆಯರಿಗೂ ಕೂಡ ನಲವತ್ತಾರು ವಸ್ತುಗಳನ್ನ ಕೊಡ್ತಾರೆ ಅಂತೆ, ಹೌದಾ ಅಂತ ತುಂಬಾ ಜನ ಕೇಳ್ತಾ ಇದ್ದೀರಾ. ನಲವತ್ತಾರು ವಸ್ತುಗಳನ್ನ ಕೊಡ್ತಾರಂತೆ ಸ್ನೇಹಿತರೆ. ಸೊ ಇದನ್ನ ಹೇಗೆ ನಾವು ಕಲೆಕ್ಟ್ ಮಾಡ್ಕೊಳೋದು, ಅಥವಾ ಹಣವನ್ನ ಕೊಡ್ಬೇಕಾ, ಅಥವಾ ಅವರೇ ನಮ್ಮ ಮನೆ ಬಾಗಿಲಿಗೆ ಡೆಲಿವರಿಯನ್ನ ಮಾಡ್ತಾರಾ ಅಂತ ಕೇಳ್ತಾ ಇದ್ರಿ. ಸೊ ಇದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಇಲ್ಲಿ gruhalaxmiyojane ಹಣ ಕೊಡೋದು ಬೇರೆ, ಹಾಗೆ ಅಕ್ಟೋಬರ್ ತಿಂಗಳಿಂದ ನಿಮ್ಮ ಊರಿನ ನ್ಯಾಯಬೆಲೆ ಅಂಗಡಿಯಲ್ಲೇ ನಲವತ್ತಾರು ವಸ್ತುಗಳನ್ನ ಕೊಡೋದಿಲ್ಲ. ಸೊ ನಿಮ್ಗೆ ಸಿಗುವಂತದ್ದು ನಾಲ್ಕು ವಸ್ತುಗಳ ಒಂದು ಕಿಟ್ ಅನ್ನ ಕೊಡ್ತಾರೆ. ಸೊ ಇಲ್ಲಿ ಏನೇನ್ ಕೊಡ್ತಾರೆ ಅನ್ನೋದಾದ್ರೆ, ಮೊದಲನೇದಾಗಿ ನೀವು ಹೇಳ್ಬೇಕು ಅಂದ್ರೆ ಬೇಳೆ, ಹಾಗೆ ಒಂದು ಲೀಟರ್ ಎಣ್ಣೆ, ಹಾಗೇನೆ ಒಂದು ಕೆ ಜಿ ಸಕ್ಕರೆ, ಒಂದು ಕೆ ಜಿ ಉಪ್ಪನ್ನ ಕೊಡ್ತಾರೆ. ಅಂದ್ರೆ ಟೋಟಲ್ ಆಗಿ ಐದು ಕೆ ಜಿ ಸಿಗತ್ತೆ. ಹಾಗೆ ನಾಲ್ಕು ವಸ್ತುಗಳ ಒಂದು ಕಿಟ್ಟನ್ನ ಕೊಡುವಂಥದ್ದು. ಸೊ ಇಲ್ಲಿ ಏನಂತ ಅಂದ್ರೆ ನಿಮ್ಗೆ ಯಾವುದೇ ರೀತಿಯಾಗಿ ತುಂಬಾ ಜನ ಕೇಳ್ತಾ ಇದ್ದೀರಾ ನಲವತ್ತಾರು ವಸ್ತುಗಳ ಕಿಟ್ ಸಿಗತ್ತೆ ಅಂತೆ, ಹೌದಾ ಅಂತ. ನಲವತ್ತಾರು ವಸ್ತುಗಳ ಕಿಟ್ ಖಂಡಿತ ಸಿಗುವುದಿಲ್ಲ, ಸಿಗುವಂಥದ್ದು ಸೊ ನಿಮ್ಗೆ ನಾಲ್ಕು ವಸ್ತುಗಳ ಕಿಟ್ಟು ಐದು ಕೆ ಜಿ ಪ್ರಮಾಣದಲ್ಲಿ ಸಿಗತ್ತೆ. ಇದು ನಾಲ್ಕು ಜನ ಮೆಂಬರ್ ಏನಿರ್ತಾರೆ, ರೇಷನ್ ಕಾರ್ಡ್ ಇರ್ತಾರಲ್ವಾ, ಈ ನಾಲ್ಕು ಜನ ಇರುವಂತಹ ಮೆಂಬರ್ಗೆ ಈ ನಾಲ್ಕು ವಸ್ತುಗಳ ಕಿಟ್ ಸಿಗತ್ತೆ. ಐದು ಜನ ಇರೋರಿಗೆ ಬೇರೆ ರೀತಿ ಸಿಗ್ಬೋದು, ಹತ್ತು ಜನ ರೇಷನ್ ಕಾರ್ಡಲ್ಲಿ ಇರೋರಿಗೆ ಬೇರೆ ರೀತಿ ಸಿಗ್ಬೋದು, ಎರಡು ಜನ ಇರೋರಿಗೆ ಬೇರೆ ರೀತಿ ಸಿಗ್ಬೋದು. ಬಟ್ ಸದ್ಯಕ್ಕೆ ಬಂದಿರುವ ಅಪ್ಡೇಟ್ ಪ್ರಕಾರ ನಾಲ್ಕು ಜನ ಇರೋರಿಗೆ ಈ ಪ್ರಮಾಣದಲ್ಲಿ ಸಿಗತ್ತೆ ಅಂತ ಹೇಳ್ತಾ ಇದೆ ಸರ್ಕಾರ. ಇದನ್ನ ಸ್ವತಃ ನೀವು ಗೊತ್ತಿದೆ, ಆಹಾರ ಮತ್ತು ಇಲಾಖೆ ಆಗಿರುವಂತಹ ಸಚಿವರಾಗಿರುವಂತಹ ಮುನಿಯಪ್ಪ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ರು, ಅಕ್ಟೋಬರ್ ಮೊದಲನೇ ವಾರದಿಂದ ಈ ಕಿಟ್ ಅನ್ನ ನಾವು ಬಿಡುಗಡೆ ಮಾಡ್ತೀವಿ ಅಂತ. ಈ ಬಿಡುಗಡೆಯಲ್ಲಿ ನಿಮ್ಗೆ ಇನ್ನೊಂದು ವಿಚಾರವನ್ನ ಹೇಳ್ಬೇಕು ಅಂದ್ರೆ, ಯಾವುದೇ ರೀತಿಯಾಗಿ ನೀವು ಹಣವನ್ನ ಕೊಟ್ಟು ಆ ಕಿಟ್ ಅನ್ನ ಖರೀದಿ ಮಾಡ್ಬೇಕು ಅಂತ ಇಲ್ಲ. ಸೊ ಅದನ್ನೇ ನಿಮ್ಗೆ ಸ್ವತಃ ನೀವು ನಿಮ್ಮೂರಿನ ನ್ಯಾಯಬೆಲೆ ಅಂಗಡಿಯಲ್ಲಿ ಪ್ರತಿ ತಿಂಗಳು ನೀವೇನು ಅಕ್ಕಿಯನ್ನ ತಗೊಳಕ್ ಹೋಗ್ತಿರಲ್ಲ, ಆಗ ಇದು ಕಿಟ್ ಅನ್ನ ಕೊಡುವಂಥದ್ದು. ಹಾಗೆ ನೀವು ಅಕ್ಕಿಯನ್ನ ತಗೊಳಲ್ಲ, ನಮ್ಗೆ ಬರೀ ಕಿಟ್ ಮಾತ್ರ ಬೇಕು ಅಂದ್ರೆ ಕೊಡಲ್ಲ ಸರ್ಕಾರ. ನೀವು ಅಕ್ಕಿಯನ್ನ ತಗೊಂತಾ ಇರ್ಬೇಕು, ಜೊತೆಗೆ ಕಿಟ್ ಕೂಡ ಪಡ್ಕೊಂತಾ ಇದ್ರೆ ಮಾತ್ರ ಇದು ಸಿಗುವಂತದ್ದು. ಹಾಗೆ ನಿಮ್ಮ ಮನೆಗೆ ಇದು ಡೆಲಿವರಿ ಕೊಡಲ್ಲ, ನೀವೇ ಪ್ರತಿ ತಿಂಗಳು ರೇಷನ್ ಅಂಗಡಿಗೆ ಹೋಗಿ ಅಕ್ಕಿಯನ್ನ ತಗೊಂತೀರಲ್ವಾ, ಆಗ್ಲೇ ನೀವು ಇದನ್ನ ತಗೊಂಡ್ಬೇಕಾಗತ್ತೆ. ಇದೊಂದು ನೆನಪಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಹಾಗೆ ರೇಷನ್ ಕಾರ್ಡ್ ಇರುವವರಿಗೆ ಎರಡು ಭರ್ಜರಿ ಗುಡ್ ನ್ಯೂಸ್ ಏನು ಅನ್ನೋದಾದ್ರೆ, ತುಂಬಾ ಜನ ಕೇಳ್ತಾ ಇದ್ದೀರಾ ರೇಷನ್ ಕಾರ್ಡನ್ನ ತಿದ್ದುಪಡಿ ಮಾಡಿಸ್ಬೋದಾ ಅಥವಾ ರೇಷನ್ ಕಾರ್ಡನ್ನ ಚೇಂಜಸ್ ಮಾಡಿಸ್ಬೋದಾ ಅಂತ. ನಿಮ್ಮ ಊರಿನಲ್ಲೇ ಇರುವಂತಹ ಬ್ಯಾಂಗ್ಳೂರ್ ಬಂದಲ್ಲಿ ಹೋಗಿ ವಿಚಾರಿಸಿ. ಸೊ ಅಲ್ಲಿ ನಿಮ್ಗೆ ಖಂಡಿತವಾಗ್ಲೂ ಈ ಆಪ್ಷನ್ ಇದ್ರೆ ಖಂಡಿತವಾಗ್ಲೂ ಅವ್ರು ಮಾಡ್ಕೊಡ್ತಾರೆ. ಸೇರ್ಪಡೆಯನ್ನ ಮಾಡಿಸ್ಲಿಕ್ಕೆ ಅವಕಾಶ ಇದೆ. ತುಂಬಾ ಜನ ಹೋಗಿ ರೇಷನ್ ಕಾರ್ಡಲ್ಲಿ ಮಗು ಹೆಸರಾಗಿರ್ಬೋದು ಅಥವಾ ಹೊಸದಾಗಿ ಮದುವೆ ಆಗಿದ್ರೆ ಅವರ ಹೆಂಡತಿ ಹೆಸರಾಗಿರ್ಬೋದು, ಈ ರೀತಿಯಾಗಿ ಹೆಸರನ್ನ ಸೇರ್ಪಡೆ ಮಾಡಿಸ್ತಾ ಇದ್ದಾರೆ. ಬಟ್ ಏನಂದ್ರೆ ತಕ್ಷಣಕ್ಕೆ ಇನ್ನೂ ಸರ್ಕಾರದಿಂದ ಯಾರಿಗೂ ಕೂಡ ಹೆಸರನ್ನ ಸೇರ್ಪಡೆ ಮಾಡಿಸಿದವ್ರಿಗೆಲ್ಲರಿಗೂ ಕೂಡ ಪ್ರಿಂಟ್ಔಟ್ ಆಗಿ ಬಂದಿಲ್ಲ. ಸೊ ಈ ಪ್ರಿಂಟ್ಔಟ್ ಸಿಗ್ಬೇಕು ಅಂದ್ರೆ ನಿಮ್ಮ ಊರಿನಲ್ಲಿರುವಂತಹ ಫುಡ್ ಆಫೀಸ್ ಇರುತ್ತಲ್ವಾ, ನೀವು ರೇಷನ್ ಕಾರ್ಡ್ಗೆ ಹೆಸರನ್ನ ಸೇರಿಸಿದ ನಂತರ ನಿಮ್ಮ ಊರಿನಲ್ಲಿರುವಂತಹ ಫುಡ್ ಆಫೀಸಿಗೆ ಹೋಗಿ ಒಂದು ಅಕ್ನಾಲಜ್ಮೆಂಟ್ ಅನ್ನ ತಗೊಂಡ್ ಬರ್ಬೇಕಾಗತ್ತೆ. ಈ ತರ ಅಕ್ನಾಲಜ್ಮೆಂಟ್ ಅನ್ನ ತಗೊಂಡ್ ಬಂದಾಗ ಅಕ್ನಾಲಜ್ಮೆಂಟ್ ಅನ್ನ ನೀವು ನಿಮ್ಮ ಊರಿನ ನ್ಯಾಯಬೆಲೆ ಅಂಗಡಿಗೆ ಕೊಟ್ರೆ ಅವ್ರು ಏನ್ ಮಾಡ್ತಾರೆ, ರೇಷನ್ ಅನ್ನ ಅವ್ರ ಹೆಸರಲ್ಲೂ ಕೂಡ ಕೊಡ್ತಾರೆ. ಅಂದ್ರೆ ಪ್ರತಿಯೊಬ್ಬರಿಗೂ ಐದು ಕೆಜಿ ಅಕ್ಕಿ ಕೊಡ್ತಾರಲ್ವಾ, ಅದೇ ರೀತಿಯಾಗಿ ಇದನ್ನ ಕೊಡುವಂಥದ್ದು. ಬಟ್ ಎಲ್ಲೂ ಕೂಡ ಇನ್ನೂ ಗೌರ್ಮೆಂಟ್ ಇಂದ ನಿಮ್ಮ ರೇಷನ್ ಕಾರ್ಡ್ಗೆ ಹೆಸರನ್ನ ಸೇರ್ಪಡೆ ಮಾಡಿಸಿರೋದಾಗ್ಲಿ ಯಾರಿಗೂ ಕೂಡ ಇನ್ನು ಅದನ್ನ ಪ್ರಿಂಟ್ಔಟ್ ಮಾಡಿ ಇನ್ನು ಕೊಡುವಂತ ಸಪ್ಲೈ ಮಾಡುವಂತ ಕೆಲಸವನ್ನ ಸರ್ಕಾರ ಮಾಡ್ತಾ ಇಲ್ಲ. ಸೊ ಬಟ್ ಅದು ಯಾವಾಗ ಬರುತ್ತೆ ಅನ್ನೋದು ಖಂಡಿತ ಗೊತ್ತಿಲ್ಲ. ಹಾಗೆ ತುಂಬಾ ಜನ ಕೇಳ್ತಾ ಇದ್ದೀರಾ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕ್ಬೋದಾ ಅಂತ. ಅರ್ಜಿಯನ್ನ ಹಾಕ್ಲಿಕ್ಕೆ ಖಂಡಿತ ಅವಕಾಶವನ್ನ ಇನ್ನೂ ಸರ್ಕಾರ ಕೊಟ್ಟಿಲ್ಲ. ಯಾಕಂದ್ರೆ ಇನ್ನೂ ಮೂರು ಕಂತಿನ ಹಣ ಪೆಂಡಿಂಗ್ ಇದೆ. ಬಟ್ ಯಾವಾಗ ಹಣವನ್ನ ಹಾಕ್ತಾರೋ ಅಥವಾ ಯಾವಾಗ ಮತ್ತೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶವನ್ನ ಕೊಡ್ತಾರೆ ಕಾದ್ ನೋಡ್ಬೇಕಾಗತ್ತೆ. ಆ ಥರ ಏನಾದ್ರು ಅಪ್ಲಿಕೇಶನ್ ಹಾಕುವಂತ ಡೇಟನ್ನು ಅನೌನ್ಸ್ ಮಾಡಿದ್ರೆ ಖಂಡಿತ ನಾನು ನಿಮಗೆ ಇನ್ಫಾರ್ಮ್ನ ಮಾಡ್ತೀನಿ.
ಹಾಗೆ ತುಂಬ ಜನ ಕೇಳುವಂಥದ್ದು ಇನ್ನೊಂದು ಏನಂತಂದರೆ, ತುಂಬ ಜನ ಕೇಳ್ತಾ ಇದ್ದೀರಾ ಗೃಹಲಕ್ಷ್ಮಿ ಯೋಜನೆ ಹಣ ನಿಜವಾಗ್ಲೂ ಬರುತ್ತಾ, ಈ ಹಣ ಬಂದರೆ ನಮ್ಗೆ ತುಂಬ ಸಹಾಯ ಆಗತ್ತೆ ಅಂತ. ಸ್ನೇಹಿತರೆ, ಇನ್ನೊಂದು ಕ್ಲಾರಿಟಿಯನ್ನು ಕೊಡ್ತೀನಿ. ಇಲ್ಲಿ ಯಾರೂ ಕಮೆಂಟ್ ಮಾಡೋದನ್ನು ನೀವು ನೋಡೋಕೆ ಹೋಗಬೇಡಿ. ಯಾಕಂದರೆ ತುಂಬ ಜನ ನೆಗೆಟಿವ್ ಕಮೆಂಟ್ ಮಾಡೋರಿದ್ದಾರೆ, ತುಂಬ ಜನ ಪಾಸಿಟಿವ್ ಕಮೆಂಟ್ ಮಾಡೋರಿದ್ದಾರೆ. ನಾನಿಲ್ಲಿ ಪಾಸಿಟಿವ್ ಕಮೆಂಟ್ ಮಾತಾಡೋರಿಗೆ ಯಾವುದೇ ರೀತಿಯಾಗಿ ನಾನು ಏನು ಹೇಳೋಕ್ಕೆ ಹೋಗಲ್ಲ. ಯಾಕಂದರೆ ಅವರು ಖಂಡಿತ ಅವರಿಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ ಗೃಹಲಕ್ಷ್ಮಿ ಯೋಜನೆ. ಇಲ್ಲಿ ನೆಗೆಟಿವ್ ಕಮೆಂಟ್ ಮಾಡೋರಿಗೂ ನಾನು ಏನು ಹೇಳೋಕ್ಕೆ ಹೋಗಲ್ಲ. ಆದರೆ ತುಂಬ ಕೆಟ್ಟದಾಗಿ ಮಾತಾಡ್ತಾರೆ ನೋಡಿ. ಈಗ ಮಾತಾಡಬೇಕು ಅಂತ ಮಾತಾಡುವಂಥದ್ದಲ್ಲ, ಏನೇನೋ ಮಾತಾಡುವಂಥದ್ದು. ಆ ವರ್ಡ್ಸ್ಗಳನ್ನು ನಾವು ಯೂಸ್ ಮಾಡಬೇಕಾ ಅಥವಾ ನಾವು ಮಾಡಬಾರ್ದಾ, ಅಥವಾ ಒಂದು ಹುಡುಗಿಯಾಗಿ ನಾನು ಈ ಥರ ಕಮೆಂಟ್ನ ಮಾಡಬೇಕಾ ಮಾಡಬಾರ್ದಾ ಅಂತ ಒಂದು ಪರಿಜ್ಞಾನ ಇಲ್ಲದೆ ಕಮೆಂಟ್ ಮಾಡ್ತಾರೆ ನೋಡಿ, ಅಂಥವ್ರ ಕಮೆಂಟ್ಗಳನ್ನ ನೋಡೋಕೆ ಹೋಗಬೇಡಿ. ಒಂದು ಹುಡುಗಿ ಕಮೆಂಟ್ ಮಾಡಿದ್ಲು ನನಗೆ. ಆ ಕಮೆಂಟನ್ನು ಹೆಂಗೆ ಮಾಡಿದ್ಲು ಅಂದರೆ, ಅವಳು ಒಂದು ಹುಡುಗಿಯಾಗಿ ಇನ್ನೊಬ್ಬರಿಗೆ ಕಮೆಂಟ್ ಮಾಡಬೇಕಾ ಬೇಡವಾ ಅನ್ನೋದು ಗೊತ್ತಿಲ್ಲ. ಸೊ ಅದಕ್ಕೆ ನಾನು ರಿಟರ್ನ್ ಆನ್ಸರ್ ಕೂಡ ಮಾಡಿದ್ದೀನಿ ಅವರಿಗೆ ಸರಿಯಾಗಿಯೇ. ತಕ್ಷಣವಾಗಿ ಕಮೆಂಟನ್ನು ಡಿಲೀಟ್ ಮಾಡಿದ್ದಾರೆ. ಸೊ ನಾನಾಗಿರ್ಬೋದು ಅಥವಾ ಬೇರೆ ಯೂಟ್ಯೂಬರ್ಸ್ ಆಗಿರ್ಬೋದು, ಒಂದು ಸರಿ ಕಮೆಂಟ್ ಮಾಡಿದ್ರೆ ಸುಮ್ಮನಿರ್ತಾರೆ ನೆಗೆಟಿವ್ ಆಗಿ, ಎರಡು ಸರಿ ಕಮೆಂಟ್ ಮಾಡಿದ್ರೆ ಸುಮ್ಮನಿರ್ತಾರೆ, ಮೂರನೇ ಸರಿ ಯಾವ ಯೂಟ್ಯೂಬರ್ಸ್ ಆಗಲಿ ಅಥವಾ ಜನ ಆಗಲಿ ಯಾರು ಕೂಡ ಸುಮ್ಮನೆ ಇರಲ್ಲ. ನೀವೇ ಒಂದು ಸರಿ ಬೈಸ್ಕೊಂಡ್ರೆ ಸುಮ್ಮನೆ ಇರ್ತೀರ, ಎರಡು ಸರಿ ಬೈಸ್ಕೊಂಡ್ರೆ ಸುಮ್ಮನೆ ಇರ್ತೀರ, ಮೂರನೇ ಸರಿ ತಿರುಗಿ ನೀವೇ ಬೈದ್ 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 ಇರ್ತಿರ್ತಾನೆ. ಹಾಗೇನೆ ಜನರು ಕೂಡ ಎಲ್ಲರಿಗೂ ಕೂಡ ಒಂದು ಮನಸ್ಸನ್ನೋದಿದೆ. ಸೊ ಮಾತಾಡುವಂತಹ ವೇ ಆಫ್ ಟಾಕ್ ಇರುತ್ತಲ್ಲ, ಅದು ಸರಿಯಾಗಿರಬೇಕು. ನಾವು ಏನು ಮಾತಾಡ್ತಾ ಇದ್ದೀವಿ, ನಾವು ಮಾತಾಡೋದು ಸರಿನಾ ತಪ್ಪಾ ಅಂತ ಸುಮ್ಮನೆ ಮಾತು ಕಮೆಂಟ್ ಮಾಡೋಕ್ಕೆ ಬರುತ್ತೆ ಅಥವಾ ಕಮೆಂಟ್ ಮಾಡಿದ್ರೆ ಫ್ರೀ ಆಗಿರುತ್ತೆ ಕಮೆಂಟು ಅಂತೇಳಿ ಸುಮ್ಮನೆ ಕಮೆಂಟ್ ಮಾಡೋದಲ್ಲ, ಯೋಚನೆ ಮಾಡಿ ಕಮೆಂಟ್ ಮಾಡೋದನ್ನು ಫಸ್ಟು ಕಲ್ತ್ಕೊಳ್ಳಿ. ಸುಮ್ಮನೆ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ಕಮೆಂಟ್ ಮಾಡೋಕ್ಕಂತಲೇ ಕೆಲವೊಂದಿಷ್ಟು ಜನ ಬರ್ತಾರೆ. ಅಲ್ಲಿ ಏನು ಗೊತ್ತಾ, ನೆಗೆಟಿವ್ ಕಮೆಂಟ್ ಮಾಡೋರು ಯಾರಿರ್ತಾರೆ ಗೊತ್ತಾ, ಆ ಮೂರ್ನಾಲ್ಕು ಐಡಿಯಿಂದ ಬರೋರೇ ನೆಗೆಟಿವ್ ಕಮೆಂಟ್ ಮಾಡೋರು, ಬೇರೆ ಯಾರೂ ನೆಗೆಟಿವ್ ಕಮೆಂಟ್ ಮಾಡಲ್ಲ. ತುಂಬ ಜನ ಪಾಸಿಟಿವ್ ಆಗಿ ಮಾಡ್ತಾರೆ, ಅದನ್ನ ನೋಡಿದ್ರೆ ನಂಗೆ ತುಂಬ ಖುಷಿ ಆಗುತ್ತೆ. ಈ ನೆಗೆಟಿವ್ ಕಮೆಂಟ್ ಮಾಡಿ ಯಾರಿರ್ತಾರೆ ನೋಡಿ, ಅವರು ಪ್ರತಿಯೊಂದು ವಿಡಿಯೋಕ್ಕೂ ನೆಗೆಟಿವ್ ಕಮೆಂಟೇ ಮಾಡಿರ್ತಾರೆ. ಅವರಿಗೆ ಟೈಮ್ ಇರುತ್ತೋ ಅಥವಾ ಆ ಟೈಮ್ ತಗೊಂಡು ಕಮೆಂಟ್ ಮಾಡ್ತಾರೋ, ಅದು ನಿಜವಾಗ್ಲೂ ಗ್ರೇಟ್ ಅಪ್ಪ ಅವರು. ಹಾಗೆ ವಿಡಿಯೋ ಪೂರ್ತಿ ನೋಡಿ ಕಮೆಂಟ್ ಮಾಡಲ್ಲ, ನಾನು ವಿಡಿಯೋದಲ್ಲಿ ಏನು ಹೇಳಿರ್ತೀನಿ ನೋಡಿ ಕಮೆಂಟ್ ಮಾಡಲ್ಲ, ಸುಮ್ಮನೆ ಒಂದು ಕಮೆಂಟ್ ಮಾಡೋದು, ನಂದು ಒಂದು ಕಮೆಂಟ್ ಇರಲಿ, ನನ್ನ ಕಮೆಂಟಿಗೆ ಯಾರು ಲೈಕ್ ಮಾಡ್ತಾರೆ ಅನ್ನೋ ನೋಡೋಣ ಅಂತ. ಸೊ ನೀವು ಈ ಥರವಾಗಿ ಯೋಚನೆಯನ್ನು ಬಿಟ್ಬಿಡಿ, ಸ್ವಲ್ಪ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಹಾಗೆಯೇ ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ. ಸೊ ನೀವು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಬೇಕಂದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿದ್ದೀನಿ, ಹೋಗಿ ಚೆಕ್ ಮಾಡಿ ಫಾಲೋ ಮಾಡಿ ಸ್ನೇಹಿತರೆ. ಹಾಗೆ ನಿನ್ನ ಮುಂದಿನ ದಿನಗಳಲ್ಲಿ ನಾನು ಡೈಲಿ ವ್ಲಾಗ್ ಕೂಡ ಶೇರ್ ಮಾಡ್ಕೊತೀನಿ. ತುಂಬ ಜನ ಗೃಹಲಕ್ಷ್ಮಿ ಯೋಜನೆ ಕಾಯ್ತಾ ಇದ್ದೀರಾ. ಸೊ ಯಾವಾಗ ಹಣ ಬರುತ್ತೆ ಅನ್ನೋದನ್ನು ಖಂಡಿತವಾಗ್ಲೂ ಇಲ್ಲಿ ಅಕ್ಟೋಬರ್ ಮೊದಲನೇ ವಾರದಲ್ಲಿ ಡೆಫಿನೆಟ್ಲಿ ಬರುತ್ತೆ. ತುಂಬ ಜನ ಹಾಗೆ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಖಂಡಿತ ಗೊತ್ತು.
ಯಾಕೆಂದರೆ ಸರ್ಕಾರ ಸರಿಯಾಗಿ ಹಣವನ್ನು ಹಾಕ್ತಾ ಇರೋದ್ರಿಂದ ಸಾಕಷ್ಟು ಜನರಿಗೆ ಅದು ತೊಂದರೆ ಆಗಿದೆ ಅಂತಲೇ ಹೇಳ್ಬೋದು. ಸೊ ಈ ರೀತಿಯಾಗಿ ನಡೀತಾ ಇದೆ. ಕೆಲವೊಂದಿಷ್ಟು ಕಡೆಯಲ್ಲಿ ನಾನು ಒಂದು ನೋ ನ್ಯೂಸನ್ನು ನೋಡ್ತಾ ಇರ್ಬೇಕಾದ್ರೆ ಒಬ್ಬರು ಮಹಿಳೆ ಪಾಪ ಅವರು ಅಂಗನವಾಡಿಯ ಕಾರ್ಯಕರ್ತರಾಗಿರ್ತಾರೆ, ಅಂದರೆ ಏನು ಸಹಾಯಕರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಒಬ್ಬರು ವಯಸ್ಸಾಗಿರುವಂತಹ ಮಹಿಳೆ ಸೊ ಒಂದು ಸಾವಿರ ರೂಪಾಯಿಯನ್ನ ಅವರು ಸಾಲ ಪಡ್ಕೊಂಡಿರ್ತಾರಂತೆ. ಒಂದು ಸಾವಿರ, ಬರೀ ಒಂದು ಸಾವಿರ ರೂಪಾಯಿ ಸಾಲ ಪಡ್ಕೊಂಡಿರ್ತಾರಂತೆ. ಒಂದು ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಒಂದು ಸಾವಿರ ರೂಪಾಯಿ ಸಾಲ ಪಡ್ಕೊಂಡು ಆ ಒಂದು ಸಾವಿರ ರೂಪಾಯಿ ಸಾಲವನ್ನು ತೀರ್ಸಕ್ಕಾಗ್ದೇನೆ ಅವರು ಸೂಸೈಡ್ ಮಾಡಿಕೊಂಡು ತೀರ್ಕೊಂಡು ಹೋಗಿದ್ದಾರೆ. ಸೊ ಅದು ಮೇ ಬಿ ಮಂಡ್ಯದ ಹತ್ರ ಬರುವಂಥ ಒಂದು ಚಿಕ್ಕ ಹಳ್ಳಿ ಅನ್ಕೊಂತೀನಿ, ಬಟ್ ನಂಗೆ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಇದೆ ಹಳ್ಳಿ ಅಂತ ನೆನಪಿಲ್ಲ. ಬಟ್ ಆ ವಿಡಿಯೋನ ನೋಡಿ ನಂಗೆ ತುಂಬ ಬೇಜಾರಾಯಿತು. ಯಾಕಂದರೆ ಒಂದೊಂದು ರೂಪಾಯಿನೂ ಕೂಡ ಮಹಿಳೆಯರಿಗೆ ಎಷ್ಟೊಂದು ಇಂಪಾರ್ಟೆಂಟ್ ಅಲ್ವಾ, ಮಹಿಳೆಯರಿಗಾಗಿರ್ಬೋದು ಪುರುಷರಿಗಾಗಿರ್ಬೋದು. ಈ ಒಂದು ರೂಪಾಯಿಯಿಂದನೂ ಕೂಡ ತುಂಬ ಜನ ತುಂಬ ದೊಡ್ಡ ಸ್ಥಾನದಲ್ಲಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಇದು ತುಂಬ ನೆಗೆಟಿವ್ ಕಮೆಂಟ್ ಮಾಡೋರಿಗೆ ಅರ್ಥ ಮಾಡ್ಕೊಳ್ಳಿ, ಹನಿ ಹನಿ ಸೇರಿದ್ರೇ ಹಳ್ಳ, ಒಂದು ಹಳ್ಳದಿಂದ ಹನಿ ಆಗಲ್ಲ, ಹನಿಯಿಂದ ಹಳ್ಳ ಆಗತ್ತೆ. ಅದರಿಂದ ನಿಮ್ ಪ್ರತಿಯೊಬ್ಬರು ಕೂಡ ನೆನ್ಪಿಟ್ಕೊಳ್ಳಿ. ಸೊ ಈ ಥರ ಸಾಕಷ್ಟು ಊರುಗಳಲ್ಲೂ ಕೂಡ ನಡೀತಾ ಇದೆ. ಸೊ ಈ ಅವರು ನಿನ್ನೆ ನೀವು ನೋಡಿರ್ಬೋದು, ಈ ಗೃಹಲಕ್ಷ್ಮಿ ಡಿ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಡಿಪಾರ್ಟ್ಮೆಂಟ್ ಅವರಾಗಿರುವಂತಹ ಮೇಡಮ್ ಕೂಡ ಅಲ್ಲಿ ಹೋಗಿ ವಿಸಿಟ್ ಮಾಡಿದ್ರು. ಸೊ ತುಂಬ ಈ ಥರ ಈ ಥರ ಫೈನಾನ್ಸಲ್ಲಿ ಯಾರ್ಯಾರು ಸಾಲ ತೊಗೊತೀರಾ, ಈ ಥರ ಟಾರ್ಚರ್ ಕಡನ್ನ ಸ್ಟಾಪ್ ಮಾಡಬೇಕು ಅಂತ ಅವ್ರು ಹೇಳ್ತಾರೆ. ಅಲ್ಲೇ ಕೂಡ ಒಬ್ಬರು ಮಹಿಳೆ, ಅವರು ತುಂಬ ವಯಸ್ಸಾಗಿದೆ, ಆ ಮಹಿಳೆ ಒಂದು ಸಾವಿರ ರೂಪಾಯಿ ಸಾಲವನ್ನು ತೀರ್ಸಕ್ಕಾಗ್ದೇನೆ ಸೂಸೈಡನ್ನು ಮಾಡ್ಕೊಂಡಿರುವಂಥದ್ದು. ಈ ರೀತಿ ಟಾರ್ಚರ್ ಕೊಡೋರು ಕೂಡ ಇರ್ತಾರೆ. ಸಾಲವನ್ನು ಕೊಟ್ಟು ಇಸ್ಕೊಳ್ಳುವಾಗ ಟಾರ್ಚರ್ ಕೊಡುವಂಥವ್ರು, ಹಣ ಬೇಕು ಅಂತ ಅಂದಾಗ ಮಹಿಳೆಯರಿಗೆ ಏನು ಮಾಡ್ಬೇಕಂತ ಗೊತ್ತಾಗಲ್ಲ, ಅಥವಾ ಪುರುಷರಾಗಿರ್ಬೋದು ಏನು ಮಾಡ್ಬೇಕಂತ ಗೊತ್ತಾಗದೆ ಈ ರೀತಿ ಒಂದು ಅಟೆಂಪ್ಟ್ ಮಾಡಕ್ ಹೋಗ್ತಾರೆ. ದಯವಿಟ್ಟು ಯಾರು ಸಾಲವನ್ನ ತಗೊಂಡಿದ್ರೆ ಈ ರೀತಿ ಸಾಹಸಕ್ಕೆ ಯಾರು ಕೂಡ ಕೈ ಹಾಕಬೇಡಿ. ಸಾಧ್ಯವಾದಷ್ಟು ಎಲ್ಲರಿಗೂ ಕೂಡ ಪ್ರತಿಯೊಬ್ಬರು ಕೂಡ ಸಹಾಯ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.